ಸತ್ಯದ ಬಲದಿಂದ ಅಸತ್ಯದ ಕೇಡ ನೋಡಯ್ಯ. ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಭವದ ಕೇಡ ನೋಡಯ್ಯ. ಪ್ರಾತಸ್ಮರಣೀಯರಾದ ಪೂಜ್ಯ ನಡೆದಾಡುವ ದೇವರು ಸಿದ್ದೇಶ್ವರ ಅಪ್ಪಂಗಳವರನ್ನು ಮತ್ತು ಬಸವಾದಿ ಪ್ರಮಥರನ್ನು, ನನ್ನ ಗುರುಗಳಾಗಿರ್ತಕ್ಕಂಥ ಇಳಕಲ್ಲದ ಪೂಜ್ಯರನ್ನು, ಗದುಗಿನ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರನ್ನು ಕೂಡ ಮನೋಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು ಈ ಒಂದು ಜ್ಞಾನ ಯಜ್ಞದ ವೇದಿಕೆಯ ಮೇಲೆ ಪಾವನ ಸನ್ನಿಧಾನವನ್ನು ವಹಿಸಿ ತಮ್ಮೆಲ್ಲರಿಗೆ ಜ್ಞಾನದ ಸುಧೆಯನ್ನು ಸುಮಾರು ಒಂದು ವಾರಗಳಿಂದ, ಬಹುಶಃ ಹನ್ನೆರಡನೇ ತಾರೀಕಿನಿಂದ ಪ್ರಾರಂಭ ಆಗಿದೆ. ಇಂತಹ ಕಾರ್ಯಕ್ರಮದ ಪರಮ ಪೂಜ್ಯ ಬಾಲ್ಗಾವದ ಅಮೃತಾನಂದ ಮಹಾಸ್ವಾಮಿಗಳ ಪಾದಗಳಲ್ಲಿ ಭಕ್ತಿಯ ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ಒಂದು ರೀತಿ ಪಾದರಸದಂತೆ ಪೂಜ್ಯರ ಜೊತೆಗೆ ಓಡಾಡ್ತಾ ಇರ್ತಕ್ಕಂಥ ನಮಗೆ ಆತ್ಮೀಯ ಗೆಳೆಯರಾದ ನಮ್ಮ ಬಸವಾನಂದ ಸ್ವಾಮಿಗಳಲ್ಲಿ, ಅದೇ ರೀತಿ ಉಳಿದ ಇನ್ನೂ ಪೂಜ್ಯರಾದರ ಅವ್ರ ಹೆಸರು ಗೊತ್ತಿಲ್ಲ ನನಗೆ, ಆ ಪೂಜ್ಯರಲ್ಲಿ ಇನ್ನೂ ಇಬ್ಬರು ಹಿರಿಯರು ಕುಂತಿದ್ದಾರೆ ವೇದಿಕೆಯ ಮೇಲೆ, ಅವರಲ್ಲಿ ನಮ್ಮ ಮಹಾರಾಜರು ನಿಂಗರಾಜ್ ಮಹಾರಾಜರು ಬಹಳ ಅದ್ಭುತ ವ್ಯಕ್ತಿತ್ವ, ಅವರಲ್ಲಿಯೂ ಸೇರಿರುವಂಥ ತಾಯಿ ಬಳಗವೇ, ಶರಣ ಬಳಗವೇ, ತಮ್ಮೆಲ್ಲರಲ್ಲಿ ಅನಂತ ಭಕ್ತಿಯ ಶರಣು ಶರಣಾರ್ಥಿಗಳು. ನಾವೆಲ್ಲ ಸಿದ್ದೇಶ್ವರಪ್ಪಗಳು ಹೋಗಿಬಿಟ್ರು, ಹೋದಾಗ ಬಹಳ ನೋವು ಅನುಭವಿಸಿದ್ವಿ ನಾವು. ವಿವೇಕಾನಂದರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ತಮ್ಮ ಜೀವನದಲ್ಲಿ. ಈ ವಿವೇಕಾನಂದ ಏನು ಅಂತ ಹೇಳಿ ತಿಳ್ಕೊಬೇಕಾದ್ರೆ ಈ ವಿವೇಕಾನಂದ ಹೋದ ಬಳಿಕ ಗೊತ್ತಾಗ್ತತಿ ಅಂತ ಹೇಳಿ. ಬಹುಶಃ ಒಂದ್ ರೀತಿ ಎರಡು ಮೂರು ವರ್ಷದಲ್ಲೇ ಬಹಳ ದೊಡ್ಡ ದೊಡ್ಡವರು ಹೋಗ್ಬಿಟ್ರು. ಮಾತೆ ಮಾದೇವಿ ಅವ್ರು ಹೋದ್ರು, ಇಳಕಲ್ ಪೂಜ್ಯರು ಹೋದ್ರು, ಗದಗ ಪೂಜ್ಯರು ಹೋದ್ರು, ಗದಗಿನ ಪುಟ್ಟರಾಜ್ ಗವಾಯಿಗಳು ಹೋದ್ರು. ಇವೆಲ್ಲ ಭೂಮಂಡಲದ ಮೇಲೆ ನಡೆದಾಡುವಂತ ಆಧ್ಯಾತ್ಮದ ಸ್ಪಿರಿಚುವಲ್ ಸ್ಟಾರ್ಸ್ ಅಂತ ಹೇಳ್ತಾರಲ್ಲ, ಹಾಗೆ ಇದ್ದ ಹಾಗೆ ಆ ಸಾಲಿನಲ್ಲಿ ನಾವು ಬಂದ ಕಾರ್ಯಕ್ಕೆ ನೀವು ಬಂದಿರಿ, ನೀವು ಬಂದ ಕಾರ್ಯಕ್ಕೆ ನಾವು ಬಂದೆವು, ನಾವು ನೀವು ಬಂದ ಕಾರ್ಯಕ್ಕೆ ಪ್ರಭುದೇವರು ಬಂದರು. ಕಲ್ಯಾಣವು ಪ್ರಣತೆಯಾಯಿತ್ತು, ಪ್ರಣತೆ ಬಿದ್ದಿತ್ತು, ಎಣ್ಣೆ ಚೆಲ್ಲಿತ್ತು, ಕೂಡಲ ಸಂಗನ ಶರಣರ ಮನಕ್ಕೆ ನೋವಾಯಿತಯ್ಯ ಅನ್ನಂಗ ಹಾಗೆ ಎರಡನೇ ಪ್ರಭುದೇವರಿದ್ದಂತ ನಮ್ಮ ಸಿದ್ದೇಶ್ವರ ಅಪ್ಪಾಜಿಯವರು ಈ ನಾಡನ್ನ ಅಗಲಿ ಹೋದ್ರು. ನಮ್ಮೆಲ್ಲರನ್ನ ಬಹಳ ನೋವಾಯ್ತು. ಅಂತ ಗ್ಯಾಪ್ನಲ್ಲಿ ಹೆಂಗ ಆ ಗ್ಯಾಪನ್ ತುಂಬೋರು ಯಾರು ಅನ್ನೋರೊಳಗೆ ಬಹುಶಃ ಅವರ ಕರಕಮಲ ಸಂಜಾತರಾಗಿರ್ತಕ್ಕಂಥ ಅವರ ಆಶೀರ್ವಾದಕ್ಕೆ ಪೂರ್ಣ ಕೃಪೆಗೆ ಪಾತ್ರರಾದಂಥ ನಮ್ಮ ಬಾಲ್ಗಾಂವದ ಅಮೃತಾನಂದ ಮಹಾಸ್ವಾಮಿಗಳು ಅಮೃತದಂತೆ ಈ ನಾಡಿಗೆ ಬಂದಾರಲ್ಲ, ಅದು ಒಂದು ಯಾಕೋ ಖುಷಿ ಅನಿಸ್ತದೆ. ಯಾಕಂತ ಕೇಳಿದ್ರೆ ಆ ಗ್ಯಾಪ್ ತುಂಬಕಲ್ಲ. ಆ ಒಬ್ಬ ಜಂಗಮ ಸುಳಿದು ಅಂತ ಕೇಳಿದ್ರೆ ವಸಂತ ಗಾಳಿ ವನಕ್ಕೆ ಬಂದಂಗ. ಹೆಂಗಿ ನೋಡಿ ಎಲ್ಲ ಹೂ ಬಿಟ್ಟಿದೆ, ಎಷ್ಟು ಚೆನ್ನಾಗಿ ಹೂ ಬಿಟ್ಟದಲ್ಲ ಗಿಡ ನೋಡಿ. ಆ ವಸಂತವನ, ಆ ವಸಂತ ಗಾಳಿ ಬೀಸಿದಾಗ ಇದು ಹೆಂಗ್ ಚಿಗುರು ಹೊಡಿತದೋ ಹಂಗ ಭಕ್ತರ ಮನೆಯೊಳಗ ಆಧ್ಯಾತ್ಮದ ಮತ್ತೆ ಹೂವು ಮೂಡ್ತಾ ಇರೋದು ಬಹಳ ಖುಷಿ ಅಂತಂದದ. ತಪಸ್ ಕುಂತೊಂದು ತಪಸ್ ಮಾಡಿದ್ವು ಅಂದ್ರೆ ಒಂದು ಹನ್ನೆರಡು ವರ್ಷದಾಗ ಶಿವ ಒಲ್ದು ಬಿಡ್ತಾನಂತ. ಆದ್ರೆ ನಿಮ್ಮನ್ನು ಹೊಲಸೋದಿದೆ ಅಲ್ಲ, ಆರು ಗಂಟೆ ಕೆಬ್ಸೋದು ಬಹಳ ಕಷ್ಟ ಇದೆ. ಎದ್ದು ಬರ್ಬೇಕಲ್ಲ, ಹಾಸಿಗೆ ಬಿಟ್ಟು ಎದ್ದು ಬರೋದು ಅಷ್ಟು ಸುಲಭ ಅಲ್ಲ. ಹಾ, ಇಷ್ಟು ಜಲ್ದಿ ಎದ್ದು ಈ ಟೈಮ್ನಲ್ಲಿ ಬಂದಿರಲ್ಲ, ಅದು ಬಹಳ ಖುಷಿ ಅನಿಸ್ತದೆ. ಬಹುಶಃ ಈ ಭಾಗದಲ್ಲಿ ಆಧ್ಯಾತ್ಮದ ಸಿಂಚನ ಅನ್ನುವಂಥದ್ದು ಬಹಳ ಇರೋದನ್ನ ನಾನು ಕಾಣ್ತಾ ಇದ್ದೀನಿ ಈ ಭಾಗಕ್ಕೆ. ಬಹುಶಃ ನಮ್ಮ ಸಿದ್ದನಗೌಡರು ಬಂದಾರ ಇಲ್ಲಿ, ಇನ್ನು ನಮ್ಮ ಅಡಿಯಪ್ಪ ಗೌಡ್ರು ಬಂದಾರ. ಅಡಿಯಪ್ಪನವ್ರು ಎಲ್ಲಿ ಕುಂತಾರ? ಹಾ, ಅಡಿಯಪ್ಪನವ್ರು ಬಂದಾರ. ಅವ್ರದ್ದೊಂದು ಇಲ್ಲಿ ನೋಡಿದ್ರೆ ಬಹುಶಃ ಹಲಸಂಗಿ ಗೆಳೆಯರ ಬಳಗ ಇದ್ದಂಗ ಅವ್ರದ್ದೊಂದು ಆಧ್ಯಾತ್ಮದ ಬಳಗ ಇದೆ ಚಿಕ್ಕ ರೂಗಿಯೊಳಗಡೆ. ಎಷ್ಟು ಚಲೋ ಚಿಂತನೆಯನ್ನು ಮಾಡ್ತಾರೆ, ಎಷ್ಟು ಚಲೋ ಆಧ್ಯಾತ್ಮ ಜೀವಿಗಳದಾರೆ. ನಾನು ಈ ಭಾಗಕ್ಕೆ ಭಾಳ ಬರ್ತೀನಿ. ಮುಳಸ್ವಾಳಿಗೆ ಒಂದ್ಸಲ ಬಂದಿದ್ದೆ, ಒಂದು ಪುಸ್ತಕ ಬಿಡುಗಡೆ ಸಮಾರಂಭಕ್ಕೆ ಮಾತ್ರ ಬಂದಿದ್ದೆ ನಾನು ಈ ಊರಿಗೆ, ಬರಕ್ಕಾಗಿರ್ಲಿಲ್ಲ. ಅದೇನೋ ಅಂತಾರಲ್ಲ, ಬರುವುದೇನುಂಟೊಮ್ಮೆ ಬರುವ ಕಾಲಕ್ಕೆ ಬಹುದು, ಬಯಕೆ ಬರುವುದರ ಕಣ್ಸನ್ನೆ ಕಾಣ, ದೇವಲೀಲೆಯ ಕಾಣೆ, ಕರ್ಮ ಜಾಲವ ಕಾಣೆ, ಅದು ಬುದ್ಧಿ ಆಚೆಗಿನ ಮಾತು ಅಂತ ಹೇಳ್ತಾರಲ್ಲ, ಇವತ್ತದು ಕೂಡಿ ಬಂದದ. ಯಾರಿಂದ ಅಂತ ಕೇಳಿದ್ರೆ ಪರಮ ಪೂಜ್ಯ ನಡೆದಾಡುವ ಜ್ಞಾನಕೋಶವಾಗಿರ್ತಕ್ಕಂಥ ಅಮೃತಾನಂದ ಸ್ವಾಮಿಗಳಿಂದ ಅಂತ ಹೇಳಿ ನಾನು ಬಹಳ ಪ್ರೀತಿಯಿಂದ ಹೇಳಕ್ ಇಷ್ಟಪಡ್ತೀನಿ. ಬಹುಶಃ ಹನ್ನೆರಡರಿಂದ ಇನ್ನು ಹದಿನಾಲ್ಕರವರೆಗೆ, ಇಪ್ಪತ್ನಾಲ್ಕರವರೆಗೆ, ಟ್ವೆಂಟಿ ಫೋರ್ತ್ ಅಲ್ಲಿವರೆಗೆ ಪ್ರವಚನ ಇದೆ. ಒಂದು ಚಲೋ ಅಂಗಡಿ ಓಪನ್ ಮಾಡಿರಿ ನೀವು. ಯಾವ ಅಂಗಡಿ ಇದು?
ಎಲ್ಲಾರು ಕಿರಾಣಿ ಅಂಗಡಿ ನೋಡಿರಿ, ಬೇಡಾ ಶೆಡ್ ನೋಡಿರಿ, ಕಬ್ಬಿಣದ ಅಂಗಡಿ ನೋಡಿರಿ, ಸಿಮೆಂಟಿನ ಅಂಗಡಿ ನೋಡಿರಿ, ಯಾವ್ಯಾವ ಅಂಗಡಿಯನ್ನು ನೋಡಿರಿ. ಈ ಅಂಗಡಿ ಎಂತ ಅಂಗಡಿ ಅಂತ ಕೇಳಿದ್ರೆ ಇದು ಟಾಕಿಂಗ್ ಶಾಪ್, ಮಾತಾಡುವ ಅಂಗಡಿ. ಅಲ್ಲಿ ಹೋದ್ರೆ ನಿಮ್ಗೆಲ್ಲ ಕೊಡ್ತಾರೆ. ಒಬ್ಬ ಹೋದ್ನಂತ ಹಿಂಗ ಸರ್ಕಲ್ನಾಗ ಈ ಮಾತಿನ ಅಂಗಡಿ ತೆಗೆದಿದ್ರಂತೆ. ತೆಗೆದಾಗ ಒಬ್ಬ ಹೋದ್ನಂತ ನೋಡ್ಕೊಂತ ಹೊಂಟಿದ್ದವ. ನೋಡ್ಕೊಂಡು ಅಂದಾಗ ಅಲ್ಲೇ ಎಲ್ಲ ಆ ಎಂಟರ್ಪ್ರೈಸಸ್ ಈ ಎಂಟರ್ಪ್ರೈಸಸ್ ಬರ್ದಿದ್ರು ಆ ಸಿಟಿ ಒಳಗೆ. ಇವ ನೋಡಿದ, ಈ ಅಂಗಡಿ ನೋಡಿದ್ಲೆ ಎಲ್ಲಿ ಇರ್ಲಾರ್ದು ಒಂದ್ ಅಂಗಡಿ ಮಾತಿನ ಅಂಗಡಿ ಅಂತ ಹೇಳಿ ಬರ್ದಿತ್ತಲ್ಲೇ. ಬರ್ದಾಗ ಏನೈತ್ ನೋಡೋನು ಅಂತ ಹೇಳಿ ಒಳಗ್ ಹೋದ. ಒಳಗ್ ಹೋದ್ಗುಟ್ಲೆ ಆ ಉಳ್ದಂತ ಅಂಗಡಿ ನಂಗ ಗೊಜಲ್ ಇರ್ಲಿಲ್ಲ ಅಂಗಡ್ಯಾಗ. ಏನಿತ್ತಂತ ಕೇಳಿದ್ರೆ ಒಂದು ಟೇಬಲ್ ಇಟ್ಕೊಂಡಿದ್ರು, ಒಂದು ಕುರ್ಚಿ ಇಟ್ಕೊಂಡಿದ್ರು, ಒಂದು ನಾಲ್ಕು ಚೇರ್ ಹಾಕಿದ್ರು, ಮುಂದೊಂದು ಬಾಕ್ ಹಾಕಿದ್ರು, ಒಬ್ರು ಕುತ್ಕೊಂಡಿದ್ರು. ಏನ್ರಿ ಮಾತಿನ ಅಂಗಡಿ ಏನ್ರಿ ಇದು ಅಂತಂದವ. ಹೋದವ ಕಸ್ಟಮರ್ ಹೋಗಿದ್ನಲ್ಲ ಅಂದ. ಅಂದ್ಗುಟ್ಲೆ ಹೌದು ಇದು ಮಾತಿನ ಅಂಗಡಿ. ಹೆಂಗೊಂದ್ರಿ ಮಾತು, ಹೆಂಗೊಂದ್ ಮಾತು? ಮಾತ್ ಮಾರ್ತಿದ್ರು ಅವ್ರ ಅಂಗಡಿ ಒಳಗೆ. ಈಗ ಮಾರಂಗಿಲ್ಲ, ಮಾತೆಲ್ಲ ಕಡೆ ಮಾರ್ತಾರ ನೋಡ್ರಿ. ಕೋರ್ಟ್ನ್ಯಾಗ ಹೋಗ್ರಿ, ವಕೀಲ್ರು ಆರ್ಗ್ಯುಮೆಂಟ್ ಮಾಡಾಕ ರೊಕ್ಕ ತಗೊಂಡ ಆರ್ಗ್ಯುಮೆಂಟ್ ಮಾಡ್ತಾರ. ಜಡ್ಜ್ ಜಜ್ಮೆಂಟ್ ಕೊಡ್ಬೇಕಾರ ರೊಕ್ಕ ತಗೊಂಡ ಜಜ್ಮೆಂಟ್ ಕೊಡ್ತಾರ, ಮಾತ್ ಮಾಡ್ದಂಗ ಅಲ್ಲ. ಹಂಗ ಬಹುಶಃ ಹೆಂಗೊಂದ್ರಿ ಮಾತು ಅಂತಂದ, ಐದ್ ರೂಪಾಯಿಕ್ ಒಂದ್ರಿ ಅಂತಂದ ಅಂಗಡ್ಯಾಗ ಕುಂತವ. ಒಂದ್ ಐದ್ ಮಾತ್ ಕೊಡ್ರಿ ಅಂತಂದ. ಒಂದು ಐದ್ ಮಾತ್ ಕೊಡ್ರಿ ಅಂತಂದ. ಐದ್ ಮಾತ್ ಕೊಡ್ರಿ ಅಂದ್ಗುಡ್ಲೆ ಅಂಗಡ್ಯಾಗ ಕುಂತವ ಅಂಗಡಿ ಮಾಲಕ ಹೇಳಿದ, ಬಾಯ್ಲೆ ಹೇಳಲೆ ಏನ್ ಬರ್ದ್ ಕೊಡ್ಲೆ ಅಂತ ಕೇಳಿದ. ಏನ್ರಿ ಬಾಯ್ಲೆ ಹೇಳೋ ಅಥವಾ ಬರ್ದ್ ಕೊಡ್ಲೆ ಅಂತಂದ. ಅವ ಅಂದ, ಇರ್ಲಿ ಸ್ವಲ್ಪ ಬರ್ದ ಕೊಟ್ಬಿಡ್ರಿ ಅಂತಂದ. ಒಂದ್ ಪ್ಯಾಡ್ ಪೆನ್ ಎಲ್ಲ ಇಟ್ಕೊಂಡ ಕುಂತಿದ್ದ. ಬರ್ಯಾಕ್ ಹತ್ತಿದ ಇದು ಮಾತ್ ಬರ್ಯಾಕ್ ಹತ್ತಿದ. ಒಳ್ಳೆ ಮಾತಿನಿಂದ ಏನ್ ಪ್ರಯೋಜನ ಆಗುತ್ತೆ ಅನ್ನೋದು ಕೇಳಾಕತ್ತಿದ್ದೇನೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು ಅಂತ ಹೇಳಿ ಬಸವಣ್ಣವ್ರು ಹೇಳ್ತಾರಲ್ಲ, ಅಂತ ಮಾತ್ ಜೀವನದಾಗ ಕೇಳ್ತಾನೆ ಇರಬೇಕು. ನಮ್ಮ ಹೃದಯ ಅನ್ನುವಂಥ ಹಂದರ ಅರಳ್ತಾನೆ ಇರಬೇಕು. ಅದಕ್ಕ ಜೀವನ ಅಂತ ಹೇಳಿ ಕರ್ಕೊಂಡ್ ಬರ್ತಾರೆ. ಹೋದ, ಬರ್ದ್ ಕೊಡ್ರಿ ಅಂದ. ಇನ್ನೇ ನಾವು ಬರ್ಯಾಕತ್ತಿದ್ದ, ಬರೀ ಒಳಗದು ನಾಲ್ಕು ಸರ್ಕಲ್ ಕೂಡಿದ್ದಲ್ಲ, ಅಲ್ಲಿ ಜನ ಕೂಡಿದ್ರು ಜಗಳ ಹತ್ತಿ ಬಿಡ್ತಲ್ಲೇ. ಜಗಳ ಹತ್ತತ್ಲೆ ಏನಾಯ್ತು ಅಂತ ಕೇಳಿದ್ರೆ ಹೊಡೆದಾಡಕ್ ಹತ್ಬಿಟ್ರು. ಏನಂತ ಹೇಳಿ ನಾವು ಜನ ಬಹಳ ಕೂಡುದು ಎಲ್ಲಿ ಅಂತ ಕೇಳಿದ್ರೆ ಜಗಳ ಹತ್ತಿದಲ್ಲಿ ಬಹಳ ಕೂಡಿ ಬಿಡ್ತಾರೆ ಜನ, ಕರೀದ್ ಬೇಡ ಅಲ್ಲೇ ಹೋಗ್ಬಿಟ್ರು ಜನ. ಇವನು ಹೋದ, ಇವನು ಹೋದಾಗ ಅಲ್ಲೇನ್ ಜಗಳ ಹತ್ತಿತ್ತಲ್ಲ, ಇಬ್ರು ಜಗಳ ಆಡಕತ್ತಿದ್ರಲ್ಲ, ಆ ಪ್ರಮುಖ ಜಗಳ ತೆಗೆದವ ಯಾರು ಅಂತ ಕೇಳಿದ್ರೆ ಇವನು ಗೆಳೆಯನ ಇದ್ದ.
ಅವಂಗ ಇನ್ನೊಬ್ಬವನಿಗೆ ಜಗಳ ಹತ್ತಿತ್ತು ಎದರದ ಸಲುವಾಗಿ. ಇವ ಬಿಡೋ ಬಿಡೋ ಅಂತ ಹೇಳಿ ಬಿಡ್ಸಾಕ್ ಹೋದ. ಅಲ್ಲಿ ಆ ಜಗಳನ ಬಿಡ್ಸಾಕ್ ಹೋದಾಗ ಏನಾಗಿತ್ತು ಅಂತ ಕೇಳಿದ್ರೆ, ಜಗಳ ಬಿಡ್ಸಾಕ್ ಹೋದ ಅವ ಇವಂಗ್ ಹೊಡೆದು ಇವ ಅವಂಗ್ ಹೊಡೆದು ಇಬ್ರು ನ್ಯಾಯ. ಇವಂಗ ಅವರು ಕೋಲ್ ತಗೊಂಡು ಇವನಿಗೆ ಹೊಡೆದ್ರು. ಯಾರಿಗೆ? ಬಿಡ್ಸಾಕ್ ಹೋದವನಿಗೆ. ಈ ಮಾತಿನ ಅಂಗಡಿಗೆ ಹೋಗಿದ್ನಲ್ಲ ಅವಂಗ ಹೊಡೆದ್ರು. ಹೊಡೆದ್ಬಿಟ್ಲೆ ಹೊಡೆದ್ರು, ತಲ್ಯಾಗ ರಕ್ತ ಬಂತು, ಮೈ ಮ್ಯಾಗೆಲ್ಲ ಬೀಳಾಕತ್ತಿತ್ತು. ತಲೆ ಹಿಡ್ಕೊಂಡ ಹಿಡ್ಕೊಂಡು ಬರೋ ಮುಂದೆ ಕೊನೆಯಾಗ ನೆನಪಾಯ್ತು ಅವನಿಗೆ, ಚೀಟಿ ಬೇಕಾಗಿತ್ತಲ್ಲ, ಚೀಟಿ ಬರ್ಯಾಕ ಕೊಟ್ಟಿದ್ನಲ್ಲ ಅಂಗಡ್ಯಾಗ. ತಲೆ ಹಿಡ್ಕೊಂಡಾನ ಹೋಗಿ ಆ ಚೀಟಿ ಕೊಡ್ರಿ ಅಂದ, ಇಪ್ಪತ್ತೈದು ರೂಪಾಯಿ ಕೊಟ್ಟ. ತಗೊಂಡ್ ಕಿಸೆದಾಗ ಇಟ್ಕೊಂಡು ನೋಡ್ಲಿಲ್ಲವ, ನೋಡ್ಬೇಕಾಗಿತ್ತು, ನೋಡ್ಲಿಲ್ಲ. ಚೀಟಿ ಹಂಗ ಕಿಸೆದಾಗ ಇಟ್ಕೊಂಡು ಪೊಲೀಸರು ಬಂದಿದ್ರು, ಉಷ್ಟ್ರನ್ನ ಕರ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿ, ಅದು ಕೃಷ್ಣನ್ ಮನಿ ಇರ್ತೈತಲ್ಲ ಒಳಗ, ಆ ಮನೆಯೊಳಗ್ ಕುಂದರ್ಸಿದ್ರು. ಸೊಳ್ಳಿ ಬಾಳ ಕಡ್ಯಾಕತ್ತಿದ್ವು. ಹೌದು, ನನ್ ತಲ್ಯಾಗ ರಕ್ತ ಬರಾಕ್ ಕಾರಣ ಏನು, ನನಗ್ ಹೊಡೆತ ಬೀಳಾಕ ಕಾರಣ ಏನಂತ ಕುಂತ್ ವಿಚಾರ ಮಾಡಾಕತ್ತಿದ್. ಖಾಲಿ ಕುಂತ್ ಕೂಡ್ಲೆ ಮನುಷ್ಯನಿಗೆ ವಿಚಾರ ಬರ್ತಾವು. ವಿಚಾರ ಮಾಡಾಕತ್ತಿದ. ವಿಚಾರ ಮಾಡಾಕ್ ಹತ್ ಗುಡ್ಲೆ ಆ ಕತ್ತಲ್ದ ಕುತ್ಕೊಂಡು ಕಿಶದ ಕೈ ಹಾಕೊಂಡು ಆ ಚೀಟಿ ತೆಗೆದ. ಆ ಚೀಟಿ ಒಳಗ ಒಂದು ಮಾತು ಬರ್ದಿತ್ತಂತ. ಅವ ಬರ್ದ್ ಕೊಟ್ಟಿದ್ದ, ಐದ್ ಮಾತು ಕೊಡ್ರಿ ಅಂದಿದ್ನಲ್ಲ, ರೊಕ್ಕ ಕೊಟ್ಟಿದ್ನಲ್ಲ, ಅವ ಬರ್ದಿದ್ನಂತ ಅಂಗಡಿ ಅವ ಏನಂತ ಹೇಳಿ, ಜಗಳ ಹತ್ತಿದಲ್ಲಿ ನಿಲ್ಲಬಾರದು ಅಂತ ಬರ್ದಿದ್ನಂತವ. ಹೌದಲ್ರಿ? ನೋಡ್ರಿ ಎಷ್ಟು ಸತ್ಯ ಇದೆ. ಜಗಳ ಹತ್ತಿದಲ್ಲಿ ನಿಲ್ಲಬಾರದು ಅಂತ ಬರ್ದಿದ್. ಇವ ಹೋದ ನಿಂತ, ಅದಕ್ ಒಳಗ್ ಬರಾಕ ಕಾರಣ ಆಯ್ತು. ಅದ ಮಾತ್ ಮೊದ್ಲ ಓದಿದ್ದೆ ಅಂದ್ರೆ ನಾನು ಇಲ್ಲಿ ನಿಲ್ತಿದ್ದಿಲ್ಲ, ಇಲ್ಲಿ ಒಳಗ್ ಬಂದು ಕುಂದ್ರದ್ ಹತ್ತಿದ್ದಿಲ್ಲ, ಮೊದ್ಲ ಓದ್ಬೇಕಾಗಿತ್ತಲ್ಲೋ ಅಂತಂದಂತ. ಅದಕ್ಕ ಮಾತು ಒಂದ್ ಒಳ್ಳೆ ಮಾತು ಕಿವಿಗ್ ಬಿತ್ತು ಅಂತ ಕೇಳಿದ್ರೆ ಅವನ್ ಜೀವನ ಪರಿವರ್ತನೆ ಆಗ್ತದೆ. ಒಳ್ಳೆ ಮಾತು ಕಿವಿಗ್ ಬಿತ್ತು, ಈ ದೇಶಕ್ಕೆ ಚಂದ್ರಗುಪ್ತ ಮೌರ್ಯ ಕೌಟಿಲ್ಯನಿಂದ ಬಂದ. ಒಳ್ಳೆ ಮಾತು ಒಬ್ಬ ಶ್ರೀಗಳಿಂದ ಬಿತ್ತು, ಅವರು ಸಿದ್ದೇಶ್ವರ ಸ್ವಾಮಿಗಳಾದರು ಈ ನಾಡಿಗೆ. ಒಳ್ಳೆ ಮಾತು ಕಿವಿಗ್ ಬಿತ್ತು, ಅವರು ಬಸವಣ್ಣನವರಾದರು. ಒಳ್ಳೆ ಮಾತು ಕಿವಿಗ್ ಬಿತ್ತು, ಅಲ್ಲಮ ಆದ್ರು. ಏನೆಲ್ಲವೂ ಅದು ಈ ನಾಡಿನಲ್ಲಿ ಅರಳಿದಂತ ಪುಂಜಗಳನ್ನ ನಾವು, ಪ್ರತಿಭಾ ಪುಂಜಗಳನ್ನ ನಾವು ನೋಡ್ತಾ ಇದ್ದೇವೆ. ಬಹುಶಃ ಅಂತ ಪ್ರತಿಭಾ ಪುಂಜದಲ್ಲಿ ಅಮೃತಾನಂದ ಸ್ವಾಮಿಗಳಿಗೆ ಸಿದ್ದೇಶ್ವರಪ್ಪಗಳ ಮಾತುಗಳು ಬಿದ್ದು ಅವರು ಇವತ್ತು ಅಮೃತಾನಂದರಾಗಿ ಪರಿವರ್ತನೆ ಆದ ಬೀಯಿಂಗ್ ಅಂಡ್ ಬಿಕಮಿಂಗ್, ಇರೋದು ಮತ್ತು ಆಗೋದು, ಇವತ್ತು ಆಗಿ ಪರಿವರ್ತನೆ ಆಗಿ ಈ ನಾಡಿನಲ್ಲಿ ಸಂಚಾರಿ ಜಂಗಮರಾಗಿ, ಮೂವಿಂಗ್ ಟ್ರೆಸರ್ ಆಫ್ ನಾಲೆಜ್, ಹ ಮಾತನಾಡುವ ದೇವರಾಗಿ ಇಲ್ಲಿ ನಮ್ಗೆ ಕಂಗೊಳಿಸಿದಾರಲ್ಲ, ಅದು ಬಹಳ ಪ್ರೀತಿ ಅನಿಸ್ತದೆ. ಅವರು ನಾವು ಮೊನ್ನೆ ಚಡಚಣದಲ್ಲಿ ಕೂಡಿದ್ವಿ ಕಾರ್ಯಕ್ರಮದಲ್ಲಿ, ಬಹುಶಃ ನಾನು ಅಲ್ಲಿ ಹೋದಾಗ ಕೂಡಿದ್ವಿ ಒಂದು ಕಾರ್ಯಕ್ರಮದಲ್ಲಿ. ಬಹುಶಃ ಪೂಜ್ಯರು ಗೋ ಸಂಬಂಧ ಕ್ರಾಂತಿಯನ್ನು ಈ ನಾಡಿನಲ್ಲಿ ಮಾಡ್ತಾ ಇದ್ದಾರೆ ಗೋಶಾಲೆ ಮೂಲಕ. ಹ ಅವರು ಬಹಳ ಸ್ವಾಮೀಜಿಯವರು ಗೋ ಕ್ರಾಂತಿಯನ್ನು ಇವತ್ತು ಕೃಷಿ ಕ್ರಾಂತಿಯನ್ನು ಮಾಡ್ತಾ ಇದ್ದಾರೆ. ಒಂದು ಈ ಆಧ್ಯಾತ್ಮದ ಕೃಷಿ, ಹ.
ತನುವ ತೋಂಟವ ಮಾಡಿ ಮನವ ಗುದ್ದಲೆಯ ಮಾಡಿ ಅಗೆದು ತೆಗೆದೆನಯ್ಯ ಭ್ರಾಂತಿಯ ಬೇರ, ಒಡೆದು ಸಂಸಾರದ ಹೆಂಟೆಯ ಬಗೆದು ಬಿತ್ತಿದೆನಯ್ಯ ಬ್ರಹ್ಮ ಬೀಜವ, ಅಖಂಡ ಮಂಡಲವೆಂಬ ಬಾವಿ ಪವನವೇ ರಾಟಾಳ, ಸುಸುಮ್ನ ನಾಳದಿಂದ ಉದಕವ ತಿದ್ದಿ ಬಸವಗಳೈವರು ಹಸಗೆಡೆ ಹರೆಂದು ಆವಾಗಳು ಜಾಗರವಿದ್ದು ಸಸಿಯ ಸಲಹಿದೆನು ಕಾಣ ಗುಹೇಶ್ವರ ಅನ್ನುವಂತ ಮಾತನ್ನು ಹೇಳ್ತಾ ಇದ್ದಾರೆ. ಅಂತ ಸಸಿ ಸಲುವಂತ ಇದನ್ನೆಲ್ಲ ಬಿಡಿಸಿ ಹೇಳಿಕ್ ಆಗೋದಿಲ್ಲ. ಬಹುಶಃ ಅಂತ ಸಸಿ ಸಲುಕೊಳ್ಳುವಂತ ಕಾರ್ಯವನ್ನು ನಾವು ನೀವೆಲ್ಲರೂ ಕೂಡಿ ಮಾಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸಿ ಸೇರಿರುವಂತ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಅನಂತ ಶರಣು ಶರಣಾರ್ಥಿಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ.